ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ hi-karnataka ಚಾನಲ್ಗೆ ಸುಸ್ವಾಗತ. ಗುರುವು ಬ್ರಹ್ಮ ವಿಷ್ಣು ಮಹೇಶ್ವರ ಮಾತ್ರವಲ್ಲ, ಬ್ರಹ್ಮಾಂಡದ ಅಗೋಚರ ಶಕ್ತಿಯೂ ಹೌದು. ಅಂತಹ ಗುರುಗಳ ಗುರು ಎಂದೇ ಖ್ಯಾತಿಯಾಗಿರುವ ಗುರು ದತ್ತಾತ್ರೇಯ ಕ್ಷೇತ್ರವು ಕಲಬುರಗಿ ಜಿಲ್ಲೆಯ ಗಣಗಾಪುರದಲ್ಲಿದೆ. ಇಲ್ಲಿರುವ ಪಾದುಕೆಗಳ ದರ್ಶನಕ್ಕೆ ಕರ್ನಾಟಕ ಮಾತ್ರವಲ್ಲದೆ ನೆರೆಯ ಆಂಧ್ರ, ತೆಲಂಗಾಣ, ತಮಿಳುನಾಡು, ಮಹಾರಾಷ್ಟ್ರ, ನೇಪಾಳ ಹಾಗೂ ರಾಜಸ್ಥಾನಗಳಿಂದ ಭಕ್ತಾದಿಗಳು ಬರುತ್ತಾರೆ. ಬನ್ನಿ ವೀಕ್ಷಕರೇ, ಈ ವಿಡಿಯೋ ಮುಖೇನ ಶ್ರೀ ಕ್ಷೇತ್ರ ಗಾಣಗಾಪುರದ ಬಗ್ಗೆ ಇರುವ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಗಾಣಗಾಪುರವು ಕಲಬುರಗಿ ಜಿಲ್ಲೆಯಲ್ಲಿ ರಾಯಚೂರು ಹಾಗೂ ಪುಣೆ ಮಾರ್ಗವಾಗಿ ಬರುವ ಒಂದು ಅತ್ಯಂತ ಪುಣ್ಯಕ್ಷೇತ್ರವಾಗಿದೆ. ಭೀಮಾ ಮತ್ತು ಅಮರಜ ನದಿಗಳ ಸಂಗಮದಲ್ಲಿರುವ Ganagapura ಪುರಾಣಗಳಲ್ಲಿ ಗಂಧರ್ವಪುರ, ಗಣಗಾಭವನ ಎಂದೆಲ್ಲ ಕರೆಸಿಕೊಳ್ಳುತ್ತಿತ್ತು. ಕಾಲ ಬದಲಾದಂತೆ ಇದು ಗಣಗಾಪುರವಾಯಿತು. ನೂರಾರು ವರ್ಷಗಳ ಹಿಂದೆ ಗುರು ದತ್ತಾತ್ರೇಯರ ಎರಡನೆಯ ಅವತಾರವಾದ ನರಸಿಂಹಸ್ವಾಮಿ ಯತಿಶ್ರೇಷ್ಠರು ಗಾಣಗಾಪುರದ ಸಮೀಪದ ಭೀಮಾ ಮತ್ತು ಅಮರಜ ನದಿಗಳ ಸಂಗಮದಲ್ಲಿ ತಪೋನಿರತರಾಗಿದ್ದರು. ಪ್ರತಿ ಮಧ್ಯಾಹ್ನ ಭಿಕ್ಷಾಟನೆಗೆಂದು ಗಾಣಗಾಪುರಕ್ಕೆ ಬರುತ್ತಿದ್ದರು. ಅವರನ್ನು ಕಂಡ ಗಾಣಗಾಪುರದ ಗ್ರಾಮಸ್ಥರು ಅವರ ನಿಷ್ಕಲಂಕ ಭಾವನೆ ಹಾಗೂ ಮುಖದ ತೇಜಸ್ಸನ್ನು ಕಂಡು ಗಾಣಗಾಪುರದ ಜನರು ಮಾರು ಹೋಗಿ ಅವರ ಭಕ್ತಾದಿಗಳಾದರು. ನರಸಿಂಹ ಸರಸ್ವತಿಯವರು ಪ್ರತಿದಿನ ಸಂಗಮದಲ್ಲಿ ಸ್ನಾನ ಮಾಡಿ ಔದುಂಬರ ವೃಕ್ಷದ ಕೆಳಗೆ ಧ್ಯಾನಮಗ್ನರಾಗುತ್ತಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಊರೊಳಗಡೆ ಹೋಗಿ 5 ಮನೆಗಳಲ್ಲಿ ಭಿಕ್ಷಾಟನೆ ಮಾಡುತ್ತಿದ್ದರು. ಜನರು ಕೊಡುತ್ತಿದ್ದ ಆಹಾರವನ್ನು ಸ್ವೀಕರಿಸುತ್ತಿದ್ದರು. ಅವರಿಗೆ ದಿನಕ್ಕೆ ಒಂದು ಬಾರಿ ಊಟ ಮಾಡುವುದು ರೂಢಿಯಾಗಿತ್ತು. ಈ ಭಿಕ್ಷಾಟನೆಯನ್ನು ಜನರು ಮಧುಕರಿ ಎಂದು ಕೂಡ ಕರೆಯುತ್ತಿದ್ದರು. ಹಲವಾರು ವರ್ಷಗಳ ಕಾಲ ಗಾಣಗಾಪುರದಲ್ಲಿ ನೆಲೆಸಿ ಅನೇಕ ಪವಾಡಗಳನ್ನು ಮಾಡಿದ ನರಸಿಂಹ ಸರಸ್ವತಿಯವರು ಅಲ್ಲಿನಿಂದ ಮಲ್ಲಿಕಾರ್ಜುನ ಹಾಗೂ ಭ್ರಮರಾಂಬರ ದರ್ಶನಕ್ಕೆಂದು ಶ್ರೀಶೈಲಕ್ಕೆ ಬರುತ್ತಾರೆ. ಅಲ್ಲಿಯೇ ಇದ್ದ ಕದಲೀವನದಲ್ಲಿ ಅಂತರ್ಜ್ಞಾನಮಗ್ನರಾದರು. ಅವರು ಗಾಣಗಾಪುರದಿಂದ ಶ್ರೀಶೈಲಕ್ಕೆ ಹೊರಟಾಗ ಗಾಣಗಾಪುರದ ಜನರು ಅಲ್ಲಿಯೇ ಉಳಿಯುವಂತೆ ಕೋರಿಕೊಳ್ಳುತ್ತಾರೆ. ತನ್ನ ಪಾದುಕೆಗಳನ್ನು ಗಾಣಗಾಪುರದಲ್ಲೇ ಬಿಟ್ಟು, ನಾನು ಗಾಣಗಾಪುರದಲ್ಲಿ ನಿರಾಕಾರ ಸ್ವರೂಪವಾಗಿ ಇರುವುದಾಗಿಯೂ ಭಕ್ತಿಯಿಂದ ಹಾಗೂ ನಿಸ್ವಾರ್ಥದಿಂದ ಯಾರು ನನ್ನನ್ನು ಬೇಡಿಕೊಳ್ಳುತ್ತಾರೋ ಅವರ ಯೋಗಕ್ಷೇಮದ ಹೊಣೆ ನನ್ನದಾಗಿಯೂ ಎಂದು ಅಭಯವನ್ನು ಇಡುತ್ತಾರೆ.
ಶ್ರೀ ನರಸಿಂಹ ಸರಸ್ವತಿಯವರು ವಾಸಿಸುತ್ತಿದ್ದ ಆಶ್ರಮವು ಈಗ ದತ್ತಾತ್ರೇಯ ಮಂದಿರವಾಗಿದೆ. ಇಲ್ಲಿ ಈಗಲೂ ಕೂಡ ಅವರ ಪಾದುಕೆ ಇದ್ದು ಅದನ್ನು ನಿರ್ಗುಣ ಪಾದುಕೆ ಎಂದು ಕರೆಯಲಾಗುತ್ತದೆ. ಈ ನಿರ್ಗುಣ ಪಾದುಕೆಗಳಿಗೆ ನೀರಿನ ಅಭಿಷೇಕ ಮಾಡುವುದಿಲ್ಲ. ಅದರ ಬದಲು ಗಂಧಲೇಪನ, ತುಳಸಿ ಹಾಗೂ ಪುಷ್ಪಗಳಿಂದ ಅರ್ಚನೆ ಮಾಡಲಾಗುತ್ತದೆ. ಪ್ರತಿನಿತ್ಯ ಪಾದುಕೆಗಳಿಗೆ ಜಲಸ್ಪರ್ಶವಿಲ್ಲದೆ ಕೇಸರಿ ಮತ್ತು ಅಶ್ವಗಂಧದ ಮೂಲಕ ಪೂಜೆ ನೆರವೇರಿಸಲಾಗುತ್ತದೆ. ಭಕ್ತರು ಭೀಮಾ ಮತ್ತು ಅಮರಜ ನದಿಯಲ್ಲಿ ಮಿಂದು ಸರದಿ ಸಾಲಿನಲ್ಲಿ ನಿಂತು ಸಣ್ಣ ಬೆಳ್ಳಿ ಕಿಟಕಿಗಳ ಮೂಲಕ ಪಾದುಕೆಗಳ ದರ್ಶನ ಮಾಡಿ ಪುನೀತರಾಗುತ್ತಾರೆ. ಸಂಗಮದಿಂದ ಗಾಣಗಾಪುರಕ್ಕೆ ಬರುವ ಮಾರ್ಗ ಮಧ್ಯದಲ್ಲಿ ಕೆಲವು ತೀರ್ಥಗಳಿವೆ. ಇವುಗಳಲ್ಲಿ ಗಟ್ಕೊಳ ತೀರ್ಥ, ಭಾಗೀರಥಿ ತೀರ್ಥ, ನರಸಿಂಹ ತೀರ್ಥ, ಪಾಪವಿನಾಶಿನಿ ತೀರ್ಥ, ರುದ್ರತೀರ್ಥ, ಚಕ್ರತೀರ್ಥ ಮುಂತಾದ ಹೆಸರುಗಳಲ್ಲಿ ಕರೆಯುತ್ತಾರೆ. ಈ ತೀರ್ಥಗಳಲ್ಲಿ ಸ್ನಾನ ಮಾಡಿ ಪಾದುಕೆ ದರ್ಶನ ಮಾಡಿದರೆ ಸಪ್ತಜನ್ಮದ ಪಾಪಗಳೆಲ್ಲ ನಾಶವಾಗುತ್ತದೆ ಎಂಬುದು ಜನರ ಅಚಲ ನಂಬಿಕೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.